Hi, hello, ನಮಸ್ಕಾರ. Welcome back to my YouTube channel. Hi ಎಲ್ಲರಿಗೂ, ನಾನು ಇವತ್ತು ಪನ್ನೀರ್ ಬಾಜಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಬೆಳ್ಳುಳ್ಳಿ, ಮೆಣಸಿನಕಾಯಿ, ಕೊತ್ತಂಬರಿ, ಟೊಮ್ಯಾಟೊ, ಅಲ್ಲ, ಈ ಎಲ್ಲ ಪದಾರ್ಥವನ್ನು ನೀವು ಫಸ್ಟಿಗೆ ಪೇಸ್ಟ್ನ ಮಾಡ್ಕೋಬೇಕು. ಇಲ್ಲಿವರೆಗೆ ಯಾರು ಪನ್ನೀರ್ನ ನೋಡ್ಕೊಂಡು ನೋಡಿಲ್ಲ, ಇವಾಗಲೇ ಪನ್ನೀರ್ನ ನೋಡ್ಕೊಂಬಿಡಿ. ಪನ್ನೀರ್ ಹೀಗೆ ಇರುತ್ತೆ.
No, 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 no.
So let's start. Paneer bhaji ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನೀವು ಪನ್ನೀರ್ ಮನೆಗೆ ತೊಗೊಂಡು ಬಂದಾಗ ಅದನ್ನು ಹತ್ತಿಲ್ಲ ಹದಿನೈದು ನಿಮಿಷ ನೀರಿನಲ್ಲಿ ಹಾಗೆ ಬಿಡಬೇಕು. ಸೊ ನೀರಿನಲ್ಲಿ ಬಿಟ್ಟರೆ ಎಲ್ಲ ಬ್ಯಾಕ್ಟೀರಿಯಾಸ್ ಎಲ್ಲ ಹೋಗ್ಬಿಡುತ್ತೆ. ಈ ಥರ ಅದನ್ನು ನೀವು ನೀರನ್ನ ಹೊರಗೆ ತೆಗಿಬೇಕು. ನೀರೇನಾದ್ರು ಇತ್ತಂದರೆ ಅದು ಟೇಸ್ಟು ಬರೋದಿಲ್ಲ. ಸೊ ನೀರು ತೆಗೆದಿದ ಮೇಲೆ ಪೀಸ್ನ ಕಟ್ ಮಾಡ್ಕೋಬೇಕು. ನಿಮಗೆ ಯಾವ ಥರ ಶೇಪ್ ಪೀಸ್ ಬೇಕಾ ನೀವು ಕಟ್ ಮಾಡ್ಕೋಬೋದು. ನಮಗೆ ದೊಡ್ಡ ಪೀಸ್ ಬೇಕಂದ್ರೆ ದೊಡ್ಡ ಪೀಸು, ಸ್ಮಾಲ್ ಪೀಸ್ ಬೇಕಂದ್ರೆ ಸ್ಮಾಲ್ ಪೀಸು, ನಿಮ್ಗೆ ಯಾವ ಕಂಫರ್ಟ್ ಆಗುತ್ತೆ ಅದು. ಸೊ ಇವಾಗ ಪನ್ನೀರ್ನ ಇವಾಗ ಪನ್ನೀರ್ ಬಜ್ಜಿ ಮಾಡೋಕೆ ಪದಾರ್ಥಗಳು ಬೇಕಾಗಿದ್ದು ಉಳ್ಳಾಗಡ್ಡಿ, ಟೊಮ್ಯಾಟೊ, ಹಾಗೆ ಪನ್ನೀರ್ ಪೀಸ್ಗಳು ನಾವು ಕಟ್ ಮಾಡ್ಕೊಂಡಿದ್ವಲ್ಲ ಅದು, ಆಮೇಲೆ ವಟಾಣಿ ಕಾಳು. ಇದನ್ನು ನಾವು ನೈಟೇ ಬಿಸಿನೀರಲ್ಲಿ ಸ್ವಲ್ಪ ನೆನೆಹಾಕಿಟ್ಟಿದ್ವಿ. ಆಮೇಲೆ ಇವಾಗ ಪಾತ್ರೆಯಲ್ಲಿ ಎಣ್ಣೆ, ಉಳ್ಳಾಗಡ್ಡಿನ ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಕುದಿಯೋಕೆ ಬಿಟ್ಟು, ಅದಾದಮೇಲೆ ಟೊಮ್ಯಾಟೊನ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ಇವೆರಡು ಉಳ್ಳಾಗಡ್ಡಿ ಟೊಮೆಟೊ ಹಾಕಿ ಒಂದು ಸ್ವಲ್ಪ ಐದು ನಿಮಿಷ ಕುದಿಯೋಕೆ ಬಿಟ್ಟು, ನಾವು ಪೇಸ್ಟ್ನ ಮಾಡ್ಕೊಂಡಿದ್ವಲ್ಲ ಸ್ಟಾರ್ಟಿಂಗ್ನ, ಸೊ ಆ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಕುದಿಯೋಕೆ ಬಿಟ್ಟ ಮೇಲೆ ಅದಕ್ಕೆ ಅರಿಶಿನ, ಹಸಿಮೆಣಸಿನ್ಕಾಯಿ ಪೌಡರ್ ಇಲ್ಲ ಕೆಂಪು ಪೌಡರ್ ಹಾಕ್ಕೋಬೋದು, ನಿಮ್ಗೆ ಯಾವ್ದು ಬೇಕಾದು. ಆಮೇಲೆ ಮಸಾಲೆ ಪೌಡರ್, ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನಾವು ಪನ್ನೀರ್ನ ಪೀಸ್ ಕಟ್ ಮಾಡ್ಕೊಂಡಿದ್ವಲ್ಲ, ಸೊ ಆ ಪೀಸ್ನ ನಾವು ಇಲ್ಲಿ ಹಾಕ್ಕೊತಾ ಇದ್ದೀವಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಪೀಸಿಗೂ ಕೂಡ ಅದು ನಾವು ಮಾಡಿರೋದನ್ನು ಚೆನ್ನಾಗಿ ಮಿಕ್ಸ್ ಆಗಬೇಕು. ಆಮೇಲೆ ಬಟಾಣಿ ಕಾಳನ್ನ ಹಾಕಿ ಐದು ನಿಮಿಷ ಮುಚ್ಚಿಬಿಡಿ. ಅದಾದಮೇಲೆ ಈ ಥರ ಪಳ ಪಳ ಅಂತ ಕುದೀತಾ ಇರ್ತೈತಿ. ಸೊ ಪಳ ಪಳ ಕುದ್ರೆ ಇವಾಗ ಡೆಕೋರೇಟಿಗೆ ನಾವು ಕೊತ್ತಂಬರಿನ ಹಾಕ್ತಾ ಇದ್ದೀವಿ. ಸೊ ಇವಾಗ Panner Bhaji is ready to taste. ಯಾವ ಥರ ಕಲರ್ ಬಿಟ್ಟಿದೆ ಅಲ್ಲ, ಈ ಕಲರ್ ನೋಡಿದ್ರೆ ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ. ಈಗ ಇದನ್ನ ಟೇಸ್ಟ್ ಮಾಡಲೇಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ಲಾಗಿ ಪನ್ನೀರ್ ಬಾಜಿನ ನಾವು ಮನೆಯಲ್ಲೇ ತಯಾರು ಮಾಡ್ಕೋಬೋದು. ಇದು ಸೇಮ್ ರೆಸ್ಟೋರೆಂಟ್ ಗತೆನೇ ಟೇಸ್ಟ್ ಕೊಡ್ತಾ ಇದೆ. ಈ ವಿಡಿಯೋ ನೀವು ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.